ನಮಸ್ಕಾರ ಎಲ್ರಿಗೂ. ಹೆಸರು ನಮೋದ್ ಅಂತ, ಇರೋದು ಮಣಿಪಾಲದಲ್ಲಿ. ಕಳೆದ 14 ವರ್ಷದಿಂದ ಬೇರೆ ಬೇರೆ MNC ಕಂಪನಿಗಳಲ್ಲಿ ವರ್ಕ್ ಮಾಡಿ ಸಹ ಅಲ್ಲಿ financial freedom and time freedom ಅಂದ್ಕೊಂಡ ಹಾಗೆ ಬದುಕಲಿಕ್ಕೆ ಆಗ್ತಾ ಇಲ್ಲ ಅಂತ ಒಳ್ಳೆ ಒಂದು opportunity as a great leader Ravindra Shiyan sir ಮೂಲಕ ಈ ಒಂದು ಅಪಾರ್ಚುನಿಟಿಯಿಂದ ಕಳೆದ 1.5 ವರ್ಷದಿಂದ ಒಂದು 4 ಜನರಿಗೆ, ಒಂದು ಅಷ್ಟಾರು ಜನರಿಗೆ ಒಂದು ಸ್ವದೇಶಿ ವಸ್ತುಗಳನ್ನು, ಸ್ವದೇಶಿ ಕಂಪನಿಯ ಅಷ್ಟು ವಸ್ತುಗಳನ್ನು ಹೇಳಿದ್ದಕ್ಕೆ ಇಂಥ ಒಂದು ಕಾರ್ ಫಂಡ್ ಮೂಲಕ ಇವತ್ತು ನನ್ನ ಮಗಳಿಗೆ ಗಿಫ್ಟ್ ಕೊಡ್ತಾ ಇರೋದು. ಯಾಕಂದರೆ ಕಳೆದ 14 ವರ್ಷದಿಂದ ನಾನು ಬೇರೆ ಬೇರೆ ಕಂಪನಿಯಲ್ಲಿ ವರ್ಕ್ ಮಾಡಿ ನಾನು ತಗೊಳ್ತಾ ಇದ್ದಿದ್ದು ಬೇಸಿಕ್ ಮಾಡೆಲ್, ಅಂದರೆ ಆಲ್ಟೋ ಇರ್ಬೋದು, ಯಾವುದೋ ಒಂದು ಟಾಟಾ ಇಂಡಿಕಾ ಇರ್ಬೋದು, ಆ ಥರದ ಒಂದು ಬೇಸಿಕ್ ಕಾರ್ಗಳನ್ನು ತಗೊಳ್ತಾ ಇದ್ದೆ. ಇದು ನನ್ನ ಲಕ್ಸರಿ ಕಾರು, 16 ಲಕ್ಷದ ಲಕ್ಸರಿ ಕಾರು. ನೆಕ್ಸ್ಟ್ ನಾನು ತಗೊಳ್ಳೋದು ಬೆನ್ಸ್ ಮರ್ಸಿಡೀಸ್. ಇದು ನಾನು 100% ಆ ಒಂದು ಕನಸನ್ನು ನಾನು ಸಾಕ್ಷಾತ್ಕಾರ ಮಾಡ್ತೇನೆ.
Wow.
ನನಗೆ ಅವಕಾಶ ಕೊಟ್ಟ ನೀತಾ ಮೇಡಮ್ ಇರ್ಬೋದು ಆ್ಯಂಡ್ ರವೀಂದ್ರ ಸಿಯಾನ್ ಇರ್ಬೋದು, ರವೀಂದ್ರ ಸಿಯಾನ್ ಸರ್ ಇರ್ಬೋದು, ಆ್ಯಂಡ್ ನನ್ನ ಎಲ್ಲ upline and downline and ನನ್ನ my partner and special thank you very much Abhishek ಸಾರಿಗೆ ಒಂದು ಅವಕಾಶ, ಗ್ರೇಟ್ ಅಪ್ಲೈನ್, ಒಂದು ಸರ್ಪ್ರೈಸ್ ಆಗಿ ನನಗೂ ಗೊತ್ತಿಲ್ಲ. Thank you very much, thank you, thank you very much.
Yes, thank you, my dear friends. So shortly ಒಂದು ಸೆಲೆಬ್ರೇಷನ್ ಅನ್ನ ನಾವು ಇಡ್ತಿದ್ದೀವಿ. ಸೊ ಆವತ್ತು ನಿಮ್ಮೆಲ್ಲರಿಗೂ ಕೂಡ ನಾವು ಈ ಒಂದು ಸೆಲೆಬ್ರೇಷನ್ಗೆ ಇನ್ವೈಟ್ ಮಾಡ್ತಾ ಇದ್ದೀವಿ. This is power of Modicare. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಬಿಸ್ನೆಸ್ಗಳು ಆ್ಯಂಡ್ ಎಲ್ಲ ಜಾಬ್ಗಳು ಸಂಕಷ್ಟದಲ್ಲಿರುವಾಗ ನಾವು ಬಹಳ ಖುಷಿ ಪಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ಮೋದಿ ಕೇರಲ್ಲಿ ಕಾರ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಕೇವಲ ಕಾರ್ ಆಗಿರೋದಿಲ್ಲ, ಆ ಕಾರನ್ನ ಮೇಂಟೈನ್ ಮಾಡೋದಕ್ಕೆ ಇನ್ಕಮ್ ಕೂಡ ಪಡ್ಕೊಂಡಿರ್ತಾರೆ. ಸೊ ಅಂಥವ್ರು ಮಾತ್ರ ಮೋದಿ ಕೇರಲ್ಲಿ ಕಾರ್ ತಗೊಳ್ತಾರೆ. ಸೊ ಇದು ರಿಯಲ್ ಆಜಾದಿ. ಸೊ 100% ಆರ್ಥಿಕ ಸ್ವಾತಂತ್ರ್ಯಕ್ಕೆ ಇನ್ನೊಂದು ಹೆಸರೇ ಮೋದಿ ಕೇರ್. ಸೊ ಎಲ್ರಿಗೂ ಕೂಡ ನಮ್ಮ ಮೋದಿ ಕೇರ್ ಫ್ಯಾಮಿಲಿಗೆ welcome ಮಾಡ್ತಾ ಇದ್ದೇನೆ. So heartly congratulation Namo sir once again.
Thank you, thank you very much, thank you very much, all your support.
Thank you so much and many many happy returns of the day Namrata, and many many happy returns of the day Neeta madam. Thank you so much. Thank you all.